ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯ ಜೆಎಸ್ಎಸ್ ಕಲಾ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ನಿನ್ನೆ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದ ವತಿಯಿಂದ ಆಯೋಜಿಸಿದ ವಿಕಸಿತ ಭಾರತ ಯುವ ಕನೆಕ್ಟ್ ಕಾರ್ಯಕ್ರಮವನ್ನು ಪ್ರಾಂಶುಪಾಲರಾದ ಮಹಾದೇವಮ್ಮ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಚಾಮರಾಜನಗರ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಂಆರ್ ಗಂಗಾಧರ್, ಮೇರಾ ಭಾರತ್ ಯುವಜನಾಧಿಕಾರಿ ಅಖಿಲ್, ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದ ಮೈ ಭಾರತ್ ಯೂತ್ ಐಕಾನ್ ವೇಣುಗೋಪಾಲ್ ಕಲಾವಚೆರ್ಲಾ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಮಹಾದೇವಮ್ಮ, ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಸೇವಾ ಯೋಜನೆ ಪ್ರಮುಖ ಘಟ್ಟವಾಗಿದೆ. ಜೀವನದಲ್ಲಿ ಮಾನವೀಯ ಮೌಲ್ಯಗಳು ಹಾಗೂ ಸೇವಾ ಮನೋಭಾವನೆಯನ್ನು ಬೆಳೆಸುವಲ್ಲಿ ಇಂತಹ ಕಾರ್ಯಕ್ರಮಗಳು ಸಹಕಾರಿಯಾಗಿವೆ ಎಂದರು.
ವಿಚಾರ ಈ ಕಾಲಘಟ್ಟ, ಯುವಕರು ಯುವತಿಯರು ಅಂತ ನಾವ್ ಏನ್ ಕರಿತೀವಿ, ಈ ಕಾಲಘಟ್ಟ ನಾವು ಬಾಲ್ಯದಲ್ಲಿ ಕೆಲಸ ಮಾಡಕ್ಕಾಗಲ್ಲ, ವಯಸ್ಸಾದ್ಮೇಲೆ ನಾವು ಕೆಲಸ ಮಾಡ್ತೀವಿ ಅಂದ್ರೂ ಮಾಡಕ್ಕೆ ದೇಹ ಪರ್ಮಿಟ್ ಮಾಡಲ್ಲ. ಈ ಕಾಲಘಟ್ಟದಲ್ಲಿ ನಾವು ಒಳ್ಳೆಯದನ್ನ ಮಾಡ್ಬೇಕು, ಜೊತೆಗೆ ಸೇವೆಯನ್ನು ಕೂಡ ಮಾಡ್ಬೇಕು.
ಪ್ರೊಫೆಸರ್ ಎಂಆರ್ ಗಂಗಾಧರ್, ಕೇಂದ್ರ ಸರ್ಕಾರವು ವಿದ್ಯಾರ್ಥಿಗಳಲ್ಲಿ ಸೇವಾ ಮನೋಭಾವ ಬೆಳೆಸುವ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಎನ್ಎಸ್ಎಸ್, ಎನ್ಸಿಸಿ, ಸ್ಕೌಟ್ಸ್ ಮತ್ತು ಗೈಡ್ಸ್ನಂತಹ ಕಾರ್ಯಕ್ರಮಗಳನ್ನು ರೂಪಿಸಿದೆ ಎಂದರು.
ಇದ್ದೀವಿ. ವಿಶ್ವವಿದ್ಯಾನಿಲಯಗಳು ಕೇವಲ ಸರ್ಟಿಫಿಕೇಟ್ ಅನ್ನ ಅಥವಾ ಡಿಗ್ರಿಯನ್ನ ಕೊಡುವಂತ ಆಗ್ಬಾರ್ದು, ಅವರಿಗೆ ಒಂದು ಮೌಲ್ಯವನ್ನ ಕಲಿಸ್ಬೇಕು, ಅದನ್ನ ಎಥಿಕ್ಸ್ ಅನ್ನ ಕಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ಮಾಡ್ತಾ ಬಂದಿದೆ.
ವೇಣುಗೋಪಾಲ್ ಕಲಾವಾಚೆರ್ಲಾ, ಪ್ರಧಾನಿ narendra modi ಅವರ ಆಶಯದಂತೆ ವಿಕಸಿತ ಭಾರತ ನಿರ್ಮಾಣ ಮಾಡಲು ಎಲ್ಲರೂ ಕೈಜೋಡಿಸಬೇಕು. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಎಲ್ಲರೂ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
People staying in Jammu Kashmir, in the northernmost part or easternmost part of India, should get access to all facilities provided by the government.
Akhil, ಕೇಂದ್ರ ಸರ್ಕಾರವು ಯುವ ಜನತೆಗೆ ಸಾಕಷ್ಟು ಉದ್ಯೋಗಾವಕಾಶಗಳನ್ನು ಕಲ್ಪಿಸಿದೆ. ದೇಶದ ಅಭಿವೃದ್ಧಿಗೆ ಯುವ ಜನತೆ ಶ್ರಮಿಸುವ ಮೂಲಕ ವಿಕಸಿತ ಭಾರತವನ್ನಾಗಿಸಲು ಕ್ರಮ ವಹಿಸಬೇಕು ಎಂದರು.
Behind Viksit Bharat. This will provide an opportunity for all the youth across the country to put forward their ideas and to learn from others' ideas and successfully contribute towards a developed nation.